ಭಾರತ್ ಮಾತಾ ಕಿ ವಂದೇ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಕಾರಣಕರ್ತರಾದಂಥವ್ರು ನಮ್ಮ ಹರ್ಷ ಕಾಮತ್ ಅವರು, ಓಂ ಗಣೇಶ್ ಟ್ರ್ಯಾಕ್ಟರ್ಸ್ನ ಮಾಲೀಕರು. ಆ, ಅವರಿಂದಲೇ ಇವತ್ತು ಉದ್ಘಾಟನೆ ಮಾಡಿಸ್ಬೇಕಂತ ಹೇಳಿ ನಮ್ಮದು ಒತ್ತಾಸೆ ಇತ್ತು. ಅವ್ರ ಪಾಪ ಸಮಯ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ನೀವುಗಳು ಎಲ್ಲ ನಮ್ಗೆ ಅಷ್ಟೇ ಇಂಪಾರ್ಟೆಂಟು ವೆಂಡರ್ಸ್ಗಳು. ಹಾಗಾಗಿ ನೀವುಗಳು ಎಲ್ಲ ಸರಿಯಾದ ಸಮಯಕ್ಕೆ ಇಲ್ಲಿ ಬಂದಿರುವಂಥದ್ದು ನಮಗೆ ತುಂಬ ಖುಷಿ ಇದೆ. ನಾವು ಮೂರು ದಿವಸ ಒಳ್ಳೆ ರೀತಿಯಲ್ಲಿ ಸಹಕಾರದಿಂದ ಈ ದೇಸಿ ಮೇಳ ಪರಂಪರೆಯನ್ನು ಯಶಸ್ವಿಗೊಳಿಸೋದಕ್ಕೆ ನಾವೆಲ್ಲ ಹೆಗಲುಕೊಳ್ಳೋಣ ಅಂತ ಹೇಳ್ತೀನಿ. ಈಗ
ಇವತ್ತು ಯಾವುದೇ ದೇಶ ತನ್ನ ದೇಶದ ಪರಂಪರೆಯಲ್ಲಿ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲದನ್ನ ಅನುಷ್ಠಾನಗೊಳ್ಳೋದ್ರ ಮೂಲಕವಾಗಿ ಆ ದೇಶ ಆರ್ಥಿಕತೆ ಭದ್ರತೆಯನ್ನು ಪಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ ಆರ್ಥಿಕಸ್ಯ ಮೂಲಃ ಸ್ವದೇಶಿ ಅಂತಂದ್ರೆ, ಒಂದು ದೇಶ ಬಲಿಷ್ಠ ಆಗ್ಬೇಕು ಅಂತಂದ್ರೆ ಆ ದೇಶದ ಆರ್ಥಿಕತೆ ಬಲಿಷ್ಠವಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಶಿವಮೊಗ್ಗದ ಸ್ನೇಹಿತರು, ವಿಶೇಷವಾಗಿ ನಮ್ಮ ದಿಲೀಪ್ ಇರ್ಬೋದು, ಅರವಿಂದ್, ಜಯವರ್ಧನ್ ಸರ್, ಇವರೆಲ್ಲರೂ ಸೇರಿ ಒಂದು ದೇಶೀಯ ಪರಂಪರೆ ಎಂಬ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ನಾವೊಂದಿಷ್ಟು ಜನಕ್ಕೆ ಭಾರತೀಯ ಉತ್ಪನ್ನಗಳು ಮತ್ತು ಗುಡಿ ಕೈಗಾರಿಕೆಗಳ ವಿಚಾರದಲ್ಲಿ ಒಂದು ಮೂರು ದಿನಗಳ ಈ ಪ್ರದರ್ಶನವನ್ನ ಇಲ್ಲಿ ಏರ್ಪಡಿಸಿದ್ದಾರೆ. ಮೊದಲನೇದಾಗಿ ಇದನ್ನ ವ್ಯವಸ್ಥಿತ ರೂಪದಲ್ಲಿ ಅತ್ಯಂತ ಶಾರ್ಟ್ ನೋಟಿಸ್ ಅಲ್ಲಿ ಅವರು ಆಯೋಜನೆ ಮಾಡಿರುವಂತ ಎಲ್ಲ ಆಯೋಜಕರು ಮೂರು ಜನ ನಿಂತಿದ್ದಾರೆ. ನಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಅದಕ್ಕೆ ನಾನು ಸುಮ್ಮನೆ ಆ ಲೈಟ್ ವೆಯ್ಟ್ ಎಲ್ಲ ಅಲ್ಲಿ ಹಾಕ್ಬಿಟ್ಟೆ.
Paytm payment of one hundred twenty rupees.
ಈ ಥರ ಮಲ್ಕೊಂಡಂಗೆ. ಎಲ್ಲ ಮೈಕ್ರೋವೇವ್ ಸೇಫ್, ಡಿಶ್ ವಾಷರ್ ಸೇಫ್.
ಏನು
ಲೇಟ್ ಮಾಡಿ ಈ ಥರ ಮಾಡಕ್ಕೆ ಹೋಗ್ಬೇಡ. ನಾನು ತೋರಿಸ್ತೀನಿ.
ನಾನು ಹೇಳಿದ್ದೇನು?